ಓಂ ಶ್ರೀ ಗುರುದೇವದತ್ತ. ನಮಸ್ಕಾರ ಸ್ನೇಹಿತರೆ, ಶ್ರದ್ಧಾ ಮತ್ತು ಭಕ್ತಿಯಿಂದ ತುಂಬಿದ ದೇವತೆಗಳ ಅನುಗ್ರಹದ ದಿವ್ಯ ದಿನವಿದು. ಜುಲೈ ಹತ್ತು ಗುರುವಾರ. ಇದು ಕೇವಲ ಹುಣ್ಣಿಮೆ ಅಲ್ಲ, ಇದು ಗುರುಪೂರ್ಣಿಮೆ ಎಂಬ ಶ್ರೇಷ್ಠ ತಿಥಿ. ಈ ದಿನ ಗುರುವಿನ ಆರಾಧನೆ ಮಾಡುವುದರಿಂದ ಜೀವನದಲ್ಲಿ ಅದೃಷ್ಟ, ಐಶ್ವರ್ಯ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಸಿಗುತ್ತದೆ. ದೇವತೆಗಳು ಈ ದಿನದಲ್ಲಿ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಾರೆ. ಹಾಗಾದರೆ ನೀವು ಹೇಗೆ ಈ ಶಕ್ತಿಶಾಲಿ ದಿನವನ್ನು ಸದುಪಯೋಗ ಪಡಿಸಿಕೊಳ್ಳಬಹುದು? ನಿಮ್ಮ ಜೀವನದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸು ತಂದುಕೊಡುವ ಗುರುಪೂರ್ಣಿಮೆಯ ವಿಶೇಷ ವಿಧಾನಗಳು ಈಗ ತಿಳಿಯೋಣ. ಜುಲೈ ಹತ್ತು ಗುರುವಾರ ಆಷಾಢ ಮಾಸ ಶುಕ್ಲ ಪಕ್ಷದ ಹುಣ್ಣಿಮೆಯನ್ನು ಆಚರಿಸುತ್ತಿದ್ದು, ಈ ಹುಣ್ಣಿಮೆಗೆ ವಿಶೇಷವಾಗಿ ಗುರುಪೂರ್ಣಿಮೆ ಎಂದು ಕರೆಯುತ್ತಾರೆ. ಗುರುಪೂರ್ಣಿಮೆಗೆ ಬಹಳ ಮಹತ್ವವಿದೆ. ಅದರಲ್ಲೂ ಗುರುವಿನ ಆರಾಧನೆಗೆ ಗುರುವಾರ ಬಹಳ ಶ್ರೇಷ್ಠ. ಈ ದಿನವೇ ಗುರುಪೂರ್ಣಿಮೆ ಬಂದಿರುವುದರಿಂದ ತಪ್ಪದೆ ಈ ದಿನ ಗುರುವಿನ ಆರಾಧನೆ ಮಾಡಿ. ಹುಣ್ಣಿಮೆಯು ಲಕ್ಷ್ಮೀದೇವಿಗೆ ಅಚ್ಚುಮೆಚ್ಚಿನ ದಿನವಾಗಿದೆ. ಈ ಗುರುಪೂರ್ಣಿಮೆಯ ದಿನದಂದು ಲಕ್ಷ್ಮೀದೇವಿಯೊಂದಿಗೆ ಗುರುವನ್ನು ಪೂಜಿಸಿ ಕೆಲವು ವಿಧಿವಿಧಾನಗಳನ್ನು ಪಾಲಿಸಿದರೆ ಈ ವರ್ಷವಿಡೀ ನಿಮ್ಮ ಕುಟುಂಬಕ್ಕೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಹುಣ್ಣಿಮೆ ದಿನ ಮಾಡುವ ಆರಾಧನೆಗೆ ದುಪ್ಪಟ್ಟು ಫಲ ಸಿಗುತ್ತದೆ. ಅದರಲ್ಲೂ ಹುಣ್ಣಿಮೆ ದಿನ ಗುರುವಿನ ಆರಾಧನೆ ಮಾಡುವಂಥ ಶಕ್ತಿಶಾಲಿ ದಿನ ಮತ್ತೆಂದೂ ಬರುವುದಿಲ್ಲ. ಗುರುವಿನ ಅನುಗ್ರಹ ಪಡೆಯಲು ಬಹಳ ಪ್ರಶಸ್ತವಾದ ದಿನ. ಇಂತಹ ಶಕ್ತಿಶಾಲಿ ಗುರುಪೂರ್ಣಿಮೆಯ ದಿನದಂದು ಪ್ರತಿಯೊಬ್ಬರೂ ಗುರುವನ್ನು ಪೂಜಿಸಿ ಆರಾಧಿಸಲೇಬೇಕು. ಈ ಹುಣ್ಣಿಮೆಯ ದಿನದಂದು ಗುರುಗಳನ್ನು ಪೂಜಿಸಿದರೆ ಸಂಪೂರ್ಣ ಗುರುವಿನ ಅನುಗ್ರಹ ಲಭಿಸುತ್ತದೆ. ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ಸಿಗುತ್ತದೆ. ನಿಮ್ಮ ಮನೆಗೆ ಅದೃಷ್ಟ ಒಲಿದು ನಿಮ್ಮ ಕುಟುಂಬಕ್ಕೆ ಅಖಂಡ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಈ ಗುರುಪೂರ್ಣಿಮೆಯ ದಿನದಂದು ಮನೆಯಲ್ಲಿ ಶ್ರೀಧರ ಸ್ವಾಮಿ, Raghavendra Swamy, ದತ್ತಾತ್ರೇಯರು, ಶ್ರೀಪಾದ, ಶ್ರೀವಲ್ಲಭರು, ಸಾಯಿಬಾಬಾ ಅಥವಾ ಯಾವುದಾದರೂ ಗುರುವನ್ನು ತಪ್ಪದೆ ಪೂಜಿಸಿ. ಈ ಹುಣ್ಣಿಮೆಯ ತಿಥಿ ಸಮಯವು ಜುಲೈ ಹತ್ತರ ಬೆಳಗಿನ ಜಾವ ಒಂದು ಗಂಟೆ ಮೂವತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ಜುಲೈ ಹನ್ನೊಂದರ ಬೆಳಗಿನ ಜಾವ ಎರಡು ಗಂಟೆ ಆರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಈ ದಿನ ಗುರುವಿನ ನೈವೇದ್ಯಕ್ಕೆ ಹಾಲಿನಿಂದ ಮಾಡಿದ ಸಿಹಿ ತಿಂಡಿಯನ್ನು ಮಾಡಿದರೆ ಶ್ರೇಷ್ಠ. ಇಲ್ಲವಾದರೆ ಹಸಿ ಹಾಲಿನ ಜೊತೆ ಬೆಲ್ಲವನ್ನು ಸಹ ಇಡಬಹುದು. ಈ ದಿನದಂದು ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಯಾವುದಾದರೂ ಗುರುವಿಗೆ ಸಂಬಂಧಪಟ್ಟ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೋಮ ಹವನಗಳು ನಡೆಯುತ್ತಾ ಇರುತ್ತವೆ. ಅಲ್ಲಿರುವ ಅಗ್ನಿಕುಂಡಕ್ಕೆ ಸಿಪ್ಪೆ ಇರುವ ತೆಂಗಿನಕಾಯಿಯನ್ನು ಅರ್ಪಿಸಿ. ಇದರಿಂದ ಎಲ್ಲ ಪಾಪಗಳು ನಿವಾರಣೆಯಾಗಿ ನಿಮ್ಮ ಕುಟುಂಬಕ್ಕೆ ಅಷ್ಟೈಶ್ವರ್ಯಗಳು ಲಭಿಸುತ್ತದೆ. ಸಾಧ್ಯವಾದರೆ ಅಗ್ನಿಕುಂಡಕ್ಕೆ ತೆಂಗಿನಕಾಯಿಯೊಂದಿಗೆ ನವಧಾನ್ಯಗಳು ಮತ್ತು ಒಂದು ಕರ್ಪೂರವನ್ನು ಹಾಕಿ ನಮಸ್ಕರಿಸುತ್ತಾ ಓಂ ಶ್ರೀ ಗುರುದೇವದತ್ತ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸಿ ಅಥವಾ ಗುರುವಿಗೆ ಸಂಬಂಧಪಟ್ಟ ಮಂತ್ರ ಜಪಿಸಿ. ಇದರಿಂದ ಭಯಂಕರವಾದ ಜಾತಕ ದೋಷಗಳೆಲ್ಲವೂ ನಿವಾರಣೆಯಾಗಿ ಗುರುವಿನ ಅಥವಾ ಸಾಯಿಬಾಬಾ ಅನುಗ್ರಹ ತಕ್ಷಣವೇ ಲಭಿಸುತ್ತದೆ. ಈ ಹುಣ್ಣಿಮೆಯ ದಿನದಂದು ಪ್ರತಿಯೊಬ್ಬರೂ ಗುರುಗಳ ಆಶೀರ್ವಾದವನ್ನು ಪಡೆಯಬೇಕು. ಆದ್ದರಿಂದ ಈ ಗುರುಪೂರ್ಣಿಮೆಯ ದಿನದಂದು ಯಾವುದಾದರೂ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿರುವ ಪುರೋಹಿತರ ಪಾದಗಳಿಗೆ ಅಥವಾ ಗುರುವಿನ ಸ್ಥಾನದಲ್ಲಿರುವವರಿಗೆ ನಮಸ್ಕರಿಸಿ ಹನ್ನೊಂದು ರೂಪಾಯಿ ಅಥವಾ ನಿಮ್ಮ ಕೈಲಾದಷ್ಟು ದಕ್ಷಿಣೆಯನ್ನು ನೀಡಿ. ಇದರಿಂದ ನಿಮ್ಮ ಜಾತಕದಲ್ಲಿ ಗುರುಬಲ ಹೆಚ್ಚಾಗಿ ಅಪಾರ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ನಂತರ ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳಿದ್ದರೂ ನಿವಾರಣೆಯಾಗುತ್ತದೆ. ಈ ಗುರುಪೂರ್ಣಿಮೆಯನ್ನು ವ್ಯಾಸಪೂರ್ಣಿಮೆ ಎಂದು ಕೂಡ ಕರೆಯುತ್ತಾರೆ. ಏಕೆಂದರೆ ಈ ಹುಣ್ಣಿಮೆಯ ದಿನವೇ ವ್ಯಾಸ ಮಹರ್ಷಿಗಳು ಜನಿಸಿದರು. ನಮ್ಮ ಪುರಾಣಗಳ ಪ್ರಕಾರ ಈ ಗುರುಪೂರ್ಣಿಮೆಯ ದಿನದಂದು ಯಾರು ಗುರುದೇವರನ್ನು ಪೂಜಿಸುತ್ತಾರೋ ಅವರಿಗೆ ಕೋರಿದ ಎಲ್ಲ ಇಷ್ಟಾರ್ಥಗಳು ತಕ್ಷಣವೇ ಈಡೇರುತ್ತದೆ ಎಂದು ವ್ಯಾಸ ಮಹರ್ಷಿಗಳೇ ವರ ನೀಡಿದ್ದರಂತೆ. ವ್ಯಾಸ ಮಹರ್ಷಿಗಳು ವರ ನೀಡಿದಂತೆಯೇ ಹಿಂದೆ ಅನೇಕ ಭಕ್ತರು ವ್ಯಾಸ ಮಹರ್ಷಿಗಳನ್ನು ಪೂಜಿಸಿ ಅನೇಕ ವರಗಳನ್ನು ಪಡೆದಿದ್ದರಂತೆ. ಆದರೆ ವ್ಯಾಸ ಮಹರ್ಷಿಗಳನ್ನು ಪೂಜಿಸಲು ಸಾಧ್ಯವಾಗದವರು ಗುರುಸ್ವರೂಪಿಯಾದ ದಕ್ಷಿಣಾಮೂರ್ತಿಯನ್ನು ಪೂಜಿಸಿದರು. ದತ್ತಾತ್ರೇಯರನ್ನು ಶ್ರೀಪಾದಶ್ರೀ, ಶ್ರೀವಲ್ಲಭ, ಶ್ರೀಧರ ಸ್ವಾಮಿ, Raghavendra Swamy ಅಥವಾ ಸಾಯಿಬಾಬಾ ಅವರನ್ನು ಪೂಜಿಸಿದರೂ ಕೂಡ ನಿಮ್ಮ ಕಷ್ಟಗಳೆಲ್ಲವೂ ತಕ್ಷಣವೇ ದೂರವಾಗಿ ಕೋರಿದಷ್ಟು ವರಗಳನ್ನು ಪ್ರಸಾದಿಸುತ್ತೇನೆ ಎಂದು ಸ್ವತಃ ವ್ಯಾಸ ಮಹರ್ಷಿಗಳೇ ವಿವರಿಸಿದ್ದಾರೆ. ನಮ್ಮ ಜಾತಕದಲ್ಲಿ ಗುರುಬಲ ಕಡಿಮೆ ಇದ್ದರೆ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಉದ್ಭವಿಸುತ್ತದೆ. ಪ್ರತಿ ಕೆಲಸದಲ್ಲೂ ಅಡೆತಡೆಗಳು ಉಂಟಾಗುತ್ತವೆ. ಆರ್ಥಿಕ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳು ಕಾಡುತ್ತಲೇ ಇರುತ್ತವೆ. ಅಂಥವರು ಈ ಗುರುಪೂರ್ಣಿಮೆಯ ದಿನದಂದು ಮನೆಯಲ್ಲಿ ದೀಪಾರಾಧನೆ ಮಾಡಿ ಒಂದು ಶಕ್ತಿಶಾಲಿ ಮಂತ್ರವನ್ನು ಪಠಿಸಿ. ಆ ಮಂತ್ರವೆಂದರೆ ಓಂ ವೇದವ್ಯಾಸಾಯ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿದರೆ ಜಾತಕ ದೋಷಗಳೆಲ್ಲವೂ ತಕ್ಷಣವೇ ನಿವಾರಣೆಯಾಗುತ್ತದೆ. ವಿವಾಹ ಸಮಸ್ಯೆಗಳು, ಉದ್ಯೋಗ ಸಮಸ್ಯೆಗಳಿದ್ದರೆ ಈ ಗುರುಪೂರ್ಣಿಮೆಯ ದಿನದಂದು ಬೆಳಗ್ಗೆ ಸ್ನಾನ ಮಾಡಿ ನೆನೆಸಿದ ಕಡಲೆಕಾಳುಗಳನ್ನು ದಾರಕ್ಕೆ ಪೋಣಿಸಿ ಮಾಲೆಯಂತೆ ತಯಾರಿಸಿ ದತ್ತಾತ್ರೇಯರ ದೇವಸ್ಥಾನಕ್ಕೆ ಹೋಗಿ ಈ ಕಡಲೆಕಾಳಿನ ಮಾಲೆಯನ್ನು ದತ್ತಾತ್ರೇಯರಿಗೆ ಸಮರ್ಪಿಸಿದರೆ ವಿವಾಹವಾಗದವರಿಗೆ ಶೀಘ್ರವಾಗಿ ವಿವಾಹ ನಿಶ್ಚಯವಾಗುತ್ತದೆ. ಹಾಗೆಯೇ ಉದ್ಯೋಗವಿಲ್ಲದವರಿಗೆ ಉದ್ಯೋಗ ಪ್ರಾಪ್ತಿ, ಉದ್ಯೋಗದಲ್ಲಿರುವವರಿಗೆ ಭರ್ತಿಗಳು ಲಭಿಸುತ್ತದೆ. ನಿಮ್ಮ ಮಕ್ಕಳಿಗೆ ಉತ್ತಮ ವಿದ್ಯಾಬುದ್ಧಿಗಳು ಪ್ರಾಪ್ತವಾಗಿ ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತಾರೆ. ಕುಟುಂಬದಲ್ಲಿ ಕಲಹಗಳು, ಗಂಡ ಹೆಂಡತಿಯರ ನಡುವೆ ಜಗಳ ಇರುವವರು ಈ ಗುರುಪೂರ್ಣಿಮೆಯ ದಿನದಂದು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿ. ಗಂಡ ಹೆಂಡತಿಯರ ನಡುವಿನ ಜಗಳಗಳು ಕಡಿಮೆಯಾಗಿ ಪ್ರೀತಿ ಅನುರಾಗಗಳು ಹೆಚ್ಚುತ್ತವೆ. ಔದುಂಬರ ವೃಕ್ಷವನ್ನು ದತ್ತಾತ್ರೇಯರ ಸ್ವರೂಪವೆಂದು ಪೂಜಿಸಲಾಗುತ್ತದೆ. ಈ ವೃಕ್ಷದಲ್ಲಿ ದತ್ತತತ್ವವು ಅಧಿಕವಾಗಿರುತ್ತದೆ. ವೃಕ್ಷದ ಕೆಳಗೆ ಒಂದು ರಂಗೋಲಿ ಹಾಕಿ ಅದರ ಮೇಲೆ ತುಪ್ಪದ ದೀಪವನ್ನು ಹಚ್ಚಿ ಭಕ್ತಿಯಿಂದ ಔದುಂಬರ ವೃಕ್ಷವನ್ನು ಪೂಜಿಸಿ ಪ್ರದಕ್ಷಿಣೆ ಹಾಕುವುದರಿಂದ ಜನ್ಮ ಜನ್ಮಗಳ ಪಾಪ ಪರಿಹಾರವಾಗುತ್ತದೆ, ಸಕಲ ಸುಖ ಪ್ರಾಪ್ತಿಯಾಗುತ್ತದೆ. ಈ ಹುಣ್ಣಿಮೆಯ ದಿನ ಮನೆಯಲ್ಲಿ ಗುರುವಿನ ಆರಾಧನೆ ಮಾಡಬೇಕು. ಅಂದರೆ ದತ್ತಾತ್ರೇಯರ ಫೋಟೋ, ಶ್ರೀಧರ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳು ಇಲ್ಲವಾದರೆ ಯಾವುದೇ ಗುರುವಿನ ಫೋಟೋ ಇದ್ದರೆ ಫೋಟೋಕ್ಕೆ ತುಳಸಿ ದಳ ಅಥವಾ ತುಳಸಿ ಮಾಲೆಯನ್ನು ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಹೂವು ಇಟ್ಟು ತುಪ್ಪದ ದೀಪ ಹಚ್ಚಬೇಕು. ದೀಪಕ್ಕೆ ಮೂರು ಬತ್ತಿಗಳನ್ನು ಬಿಡಿ ಬಿಡಿಯಾಗಿ ಇಟ್ಟು ದೀಪ ಬೆಳಗಬೇಕು. ಈ ಗುರುಪೂರ್ಣಿಮೆಯ ದಿನದಂದು ಶಿವನು ಭಕ್ತರ ಎಲ್ಲಾ ಪಾಪಗಳನ್ನು ಮನ್ನಿಸಿ ಯೋಗ ನಿದ್ರೆಗೆ ಹೋಗುತ್ತಾರಂತೆ. ಆದ್ದರಿಂದ ಈ ಹುಣ್ಣಿಮೆಯ ದಿನದಂದು ಶಿವಾಲಯಕ್ಕೆ ಹೋಗಿ ಶಿವನನ್ನು ದರ್ಶನ ಮಾಡಿದರೆ ನಾವು ಅರಿವಿಲ್ಲದೆ ಮಾಡಿದ ಪಾಪಗಳೆಲ್ಲವೂ ತಕ್ಷಣವೇ ನಿವಾರಣೆಯಾಗುತ್ತದೆ. ವಿಶೇಷವಾಗಿ ಈ ಹುಣ್ಣಿಮೆಯ ದಿನದಂದು ತುಳಸಿ ಗಿಡದ ಬಳಿ ದೀಪ ಬೆಳಗುವುದು, ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಹಾಕುವುದರಿಂದ ಲಕ್ಷ್ಮೀನಾರಾಯಣರ ಆಶೀರ್ವಾದ ಸಂಪೂರ್ಣವಾಗಿ ಲಭಿಸುತ್ತದೆ. ಅದೇ ರೀತಿ ಗುರುಪೂರ್ಣಿಮೆ ದಿನದಂದು ರಾತ್ರಿ ಸಮಯದಲ್ಲಿ ಚಂದ್ರನನ್ನು ನೋಡುತ್ತಾ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಬೇಡಿಕೊಂಡು ಚಂದ್ರನಿಗೆ ನಮಸ್ಕರಿಸಿ. ಕೋರಿದ ಇಷ್ಟಾರ್ಥಗಳೆಲ್ಲವೂ ತಕ್ಷಣವೇ ಈಡೇರುತ್ತದೆ. ವಿಪರೀತವಾದ ಸಾಲದ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ಹುಣ್ಣಿಮೆಯ ದಿನದಂದು ಹನುಮಂತನ ಫೋಟೋ ಮುಂದೆ ಒಂದು ತುಪ್ಪದ ದೀಪವನ್ನು ಬೆಳಗಿ. ಇದರಿಂದ ಸಾಲದ ಸಮಸ್ಯೆಗಳೆಲ್ಲವೂ ನಿವಾರಣೆಯಾಗುತ್ತದೆ. ಭಯಂಕರವಾದ ನರದೃಷ್ಟಿ ದೋಷಗಳಿಂದ ತೊಂದರೆ ಪಡುವವರು ಈ ಗುರುಪೂರ್ಣಿಮೆಯ ದಿನದಂದು ಸ್ನಾನದ ನೀರಿಗೆ ಕಲ್ಲುಪ್ಪನ್ನು ಸೇರಿಸಿ ಸ್ನಾನ ಮಾಡಿ. ಎಡಗಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಿ. ನರದೃಷ್ಟಿ ದೋಷಗಳೆಲ್ಲವೂ ನಿವಾರಣೆಯಾಗುತ್ತದೆ. ಈ ಗುರುಪೂರ್ಣಿಮೆಯ ದಿನದಂದು ಐದು ಏಲಕ್ಕಿಗಳನ್ನು ತೆಗೆದುಕೊಂಡು ಲಕ್ಷ್ಮೀದೇವಿಗೆ ನಮಸ್ಕರಿಸಿ ಈ ಏಲಕ್ಕಿಗಳನ್ನು ನಿಮ್ಮ ಬೀರುವಿನಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಮನೆಯಲ್ಲಿನ ಹಣದ ಸಮಸ್ಯೆಗಳೆಲ್ಲವೂ ತಕ್ಷಣವೇ ನಿವಾರಣೆಯಾಗಿ ವಿಶೇಷವಾದ ಧನಲಾಭ ಪ್ರಾಪ್ತಿಯಾಗುತ್ತದೆ. ಅದೇ ರೀತಿ ಈ ಹುಣ್ಣಿಮೆಯ ದಿನದಂದು ಸಂಜೆ ಸೂರ್ಯಾಸ್ತದ ನಂತರ ನಿಮ್ಮ ಮನೆಯ ಹೊಸ್ತಿಲಿನ ಮುಂದೆ ಎರಡು ದೀಪಗಳನ್ನು ಬೆಳಗಿ. ಈ ದೀಪಗಳ ಪ್ರಕಾಶದಿಂದ ನಿಮ್ಮ ಮನೆಗೆ ತಕ್ಷಣವೇ ಲಕ್ಷ್ಮೀದೇವಿ ಪ್ರವೇಶಿಸುತ್ತಾಳೆ. ಈ ದಿನ ಕನಕಧಾರ ಸ್ತೋತ್ರ ಓದಿದರೆ ಸಾಲಬಾಧೆ, ಹಣದ ಸಮಸ್ಯೆಗಳೆಲ್ಲ ನಿವಾರಣೆಯಾಗಿ ಸಂಪತ್ತು ವೃದ್ಧಿಯಾಗುತ್ತದೆ. ಈ ಹುಣ್ಣಿಮೆಯ ದಿನದಂದು ಉಪವಾಸವಿದ್ದರೆ ಬಹಳ ಒಳ್ಳೆಯದು. ಹಾಗೆಯೇ ಅಪ್ಪಿತಪ್ಪಿಯೂ ಕೂಡ ಮಾಂಸಾಹಾರವನ್ನು ಸೇವಿಸಬಾರದು. ಕೂದಲು ಕತ್ತರಿಸುವುದು, ಉಗುರು ಕತ್ತರಿಸುವುದು ಈ ಗುರುಪೂರ್ಣಿಮೆಯ ದಿನದಂದು ನಿಷಿದ್ಧ. ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ಗುರುಪೂರ್ಣಿಮೆಯ ದಿನದಂದು ಲವಂಗಗಳಿಂದ ದೃಷ್ಟಿ ತೆಗೆಸಿಕೊಳ್ಳಿ. ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳೆಲ್ಲವೂ ನಿವಾರಣೆಯಾಗಿ ಉತ್ತಮ ಆರೋಗ್ಯ ಲಭಿಸುತ್ತದೆ. ಹಾಗೆಯೇ ಈ ದಿನ ಮಾಡುವ ದಾನಗಳಿಗೆ ದ್ವಿಗುಣ ಫಲ ಲಭಿಸುತ್ತದೆ. ಮುಖ್ಯವಾಗಿ ಯಾರಿಗಾದರೂ ಅನ್ನದಾನ ಮಾಡಿದರೆ ನಿಮ್ಮ ಕುಟುಂಬಕ್ಕೆ ಬಹಳ ಒಳ್ಳೆಯದಾಗುತ್ತದೆ. ಗುರುಪೂರ್ಣಿಮೆಯ ದಿನವೇ ನಿಮ್ಮ ಜೀವನದ ಗತಿಯು ಬದಲಾಗುವ ದಿವ್ಯ ತಿಥಿ ಆಗಬಹುದು. ಒಂದಿಷ್ಟು ಭಕ್ತಿಯಿಂದ ಮಾಡಿದ ಆರಾಧನೆಯು ನಿಮ್ಮ ಮನೆಯ ದರಿದ್ರತೆ, ಸಮಸ್ಯೆ, ಬಾಧೆ, ಸಾಲದ ಬೂಟಾಟಿಕೆ ಅಂತಿಮವನ್ನಿತ್ತು ಐಶ್ವರ್ಯವನ್ನು ಆಕರ್ಷಿಸುತ್ತದೆ. ಗುರುದೇವರ ಅನುಗ್ರಹದಿಂದ ಅಕಾಲ ಮೃತ್ಯು, ಅನಾರೋಗ್ಯ, ದರಿದ್ರತೆ ಎಲ್ಲವೂ ದೂರವಾಗುತ್ತದೆ. ಈ ದಿವ್ಯ ದಿನವನ್ನು ಕೈಬಿಡದೆ ಯಾವುದಾದರೂ ಒಂದು ಗುರುಸ್ವರೂಪವನ್ನು ಆರಾಧಿಸಿ. ನಿಮ್ಮ ಮನಸ್ಸಿನಲ್ಲಿ ಏನನ್ನಾದರೂ ಕೋರಿ ಓಂ ಶ್ರೀ ಗುರುದೇವದತ್ತ ಎಂದು ಜಪಿಸಿ. ದೇವರು, ದೇವತೆಗಳು ಹಾಗೂ ಗುರುಗಳು ಎಲ್ಲರ ಅನುಗ್ರಹವೊಂದು ಜೊತೆಯಾದಾಗ ಜೀವನದಲ್ಲಿ ಅಸಾಧ್ಯವೆನಿಸುವುದೇನೂ ಉಳಿಯುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಶುಭ ಗುರುಪೂರ್ಣಿಮೆ. ಧನ್ಯವಾದಗಳು.